ಶ್ರೀ ಗುರುಭ್ಯೋ ನಮಃ. ಹರ ಓಂ. ಯಾವಾಗಲೂ ಹೇಳ್ತಾ ಇರ್ತಾರೆ, ನಮಗೆ 6th sense work ಆಗ್ತಿದೆ, 6th sense work ಆಗ್ತಿದೆ ಅಂತ ಹೇಳ್ತಾ ಇರ್ತಾರೆ. ಕೆಲವೊಂದು ನಕ್ಷತ್ರದವರಿಗೆ 6th sense work ಆಗುತ್ತೆ. ಈ 6th sense work ಆಗೋದಕ್ಕೆ ಕಾರಣ ಬಂದು UV race ಅಂತಕ್ಕಂಥದ್ದು ಮನುಷ್ಯನ ಮೇಲೆ ಪರಿಣಾಮನ ಬೀಳ್ತಾ ಹೋಗುತ್ತೆ. ಒಂದು ಆರಿದ್ರ ನಕ್ಷತ್ರದವರಿಗೆ, ಎರಡನೇದು ಶತಭಿಷ ನಕ್ಷತ್ರದವರಿಗೆ, ಮೂರನೇದು ಸ್ವಾತಿ ನಕ್ಷತ್ರದವರಿಗೆ. ಯಾಕೆ ಅಂತ ಹೇಳಿದ್ರೆ ಇವರು ತುಂಬ ಏನೇ ವಿಚಾರದಲ್ಲಾರು ಇವರಿಗೆ ರಾಹು ಮಹಾದಶ ಅಂತಕ್ಕಂಥದ್ದು ನಕ್ಷತ್ರಕ್ಕೆ ಅಧಿದೇವತೆ, ನಕ್ಷತ್ರಕ್ಕೆ ಏನಾಗಿರುತ್ತೆ, ನಕ್ಷತ್ರ ಕ್ರಿಯೆ ಪ್ರಕಾರ ರಾಹು ದಶಾಂತದಲ್ಲಿ ಜನನವಾಗಿರ್ತಾರೆ. ಈ ರಾಹು ಎಫೆಕ್ಟ್ ಹೊಡೆದಾಗ ಮಾತ್ರ UV race ತನ್ನ ಪರಿಣಾಮನ ಎಫೆಕ್ಟ್ ಮಾಡ್ತಾ ಹೋಗುತ್ತೆ ಅವರಿಗೆ. ಈ ಪ್ರಕೃತಿಯಲ್ಲಿ ಆಗ್ತಕ್ಕಂಥ ಖಗೋಳಶಾಸ್ತ್ರದ ಪ್ರಕೃತಿಯಲ್ಲಿ ಹತ್ರ ಬರ್ತಾ ಹೋಗುತ್ತೆ. ಆವಾಗ ಏನಾಗುತ್ತೆ, ವಕ್ರಿಯಾಗಿರ್ತವೆ ಗ್ರಹಗಳು. ಆ ಸಂದರ್ಭದಲ್ಲಿ ಭೂಮಿಗೆ ಹತ್ತಿರವಾಗಿರ್ತವೆ. ಆವಾಗ UV race ತನ್ನ ಮೇಲೆ ತನ್ನ ಎಫೆಕ್ಟ್ ಮಾಡಿದಾಗ 6th sense ಮುಂದಿನ ಆಗುಗಳ ಬದಲಾವಣೆಯ ಬಗ್ಗೆ ತುಂಬ ಪ್ರಕ್ರಿಯೆಗಳು ಗೊತ್ತಾಗ್ತಾ ಹೋಗುತ್ತೆ. ಈ ಆರಿದ್ರ ನಕ್ಷತ್ರದ ಅಧಿಪತಿ ಬಂದು it means ರುದ್ರದೇವನಾಗಿರ್ತಾನೆ, ಅಂದರೆ ಶಿವನ ಅವತಾರವಾಗಿರುತ್ತೆ. ಶತಭಿಷ ನಕ್ಷತ್ರಕ್ಕೆ ಅಧಿದೇವತೆ ಬಂದು ವರುಣದೇವನಾಗಿರ್ತಾನೆ. ಸ್ವಾತಿ ನಕ್ಷತ್ರಕ್ಕೆ ಅಧಿಪತಿ ಬಂದು ನರಸಿಂಹಸ್ವಾಮಿಯಾಗಿರ್ತಾನೆ. ಈ ಮೂರು ಪ್ರಕ್ರಿಯೆಗಳ ಪ್ರಕಾರ ನಿರ್ಣಯನ ಬದಲಾಯಿಸ್ತಾ ಇರುತ್ತೆ. ಆ ಕಾರಣದಿಂದ ಇವರಿಗೆ ಬೇಗ ಅಟ್ಯಾಚ್ಮೆಂಟ್ ಜಾಸ್ತಿ, 6th sense work ಆಗೋದು ಜಾಸ್ತಿ, ಮನುಷ್ಯನ ಒಳರಿವು ಜಾಸ್ತಿ ಆಗ್ತಾ ಹೋಗುತ್ತೆ. ಮುಂದಿನ ಆಗುಗಳ ಬಗ್ಗೆ, ಚಲನವಲನಗಳ ಬಗ್ಗೆ ಮುಂಚಿತವಾಗಿ ಅವ್ರಿಗೆ ಅರ್ಥ ಹೋಗ್ತಾ ಹೋಗುತ್ತೆ. ಈ ರಾಶಿಯವರು ಯಾವಾಗಲೂ ರಾಹು ದೇವತೆಯನ್ನು ಪ್ರಾರ್ಥಿಸ್ತಾ ಹೋಗಿ, ಎರಡನೇದು ಶಿವನನ್ನು ಪ್ರಾರ್ಥಿಸ್ತಾ ಹೋಗಿ, ನರಸಿಂಹಸ್ವಾಮಿನ ಪ್ರಾರ್ಥಿಸ್ತಾ ಹೋಗಿ, ವರುಣ ವಾಸ್ತೋಷ್ಪತಿಯನ್ನು ಪ್ರಾರ್ಥಿಸ್ತಾ ಹೋಗಿ, ಇವರಿಗೆ 6th sense work ಆಗುತ್ತೆ. ರಾಹುವಿನ ಪ್ರಕ್ರಿಯೆ ಪ್ರಕಾರವಾಗಿ ರಾಹುನ ಯಾವಾಗಲೂ ನೀವು ಹುತ್ತನ ಪೂಜೆ ಮಾಡೋದ್ರಿಂದ ನಾವು ಪ್ರಾರ್ಥನೆ ಮಾಡ್ಬೋದು, ಇಲ್ಲ ದುರ್ಗಾ ದೇವತೆನ ಆರಾಧನೆ ಮೂಲಕ ಪ್ರಾರ್ಥನೆ ಮಾಡ್ಬೋದು, ಇಲ್ಲ ಶಿವನನ್ನು ಆರಾಧಿಸುವ ಮೂಲಕ ಪ್ರಾರ್ಥನೆ ಮಾಡ್ಬೋದು. ಈ ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ 6th sense work ಆಗ್ತಾ ಹೋಗುತ್ತೆ. ಒಳ್ಳೆಯದಾಗಲಿ.